ವಜ್ರ ಹನುಮಾನ್ ಫ್ಲೈಓವರ್ ಆಗಲೇಬೇಕು. ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಲೇಬೇಕು. ವಜ್ರ ಹನುಮಾನ್ ಫ್ಲೈಓವರ್ ಕ್ರಾಸಿಂಗ್ ಫ್ಲೈಓವರ್ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷ ಪಿ ಕೃಷ್ಣೇಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಆಗ್ಲೇಬೇಕು, ಆಗ್ಲೇಬೇಕು,
ರೈಲ್ವೆ ಬ್ರಿಡ್ಜ್ ಆಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು,
ರೈಲ್ವೆ ಬ್ರಿಡ್ಜ್ ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ನೀವು ಸ್ಟ್ರೈಕಿಗೆ ಬಂದಿರಿ, ಎದಕ್ಕಂತ ನಾವು ಕೇಳ್ಬೋದಾ?
ಸರ, ವಜ್ರ ಹನುಮಾನ್ ಗುಡಿ ಬ್ರಿಡ್ಜ್ ಏನದಲ್ರಿ, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ತಿರುಗಾಡಲು ಮತ್ತು ಅನಾನುಕೂಲ ಆಗ್ಲಕತ್ತದ.
ಹಾಂ ಹಾಂ
ಇಷ್ಟು ಮಂದಿ ಶಾಸಕರು ಮತ್ತು ಸಂಸದರು, ಮಿನಿಸ್ಟ್ರು ಎಲ್ಲರೂ ಇದ್ದಾರೆ. ಇದು ಬಸವನಾಡು. ಇದು ಬಸವನಾಡದಲ್ಲಿ ಏನೇ ಮಾಡಿದ್ರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸುಮಾರು ನಮ್ಮ ಜಿಲ್ಲಾಧ್ಯಕ್ಷರು ಎರಡರಿಂದ ಮೂರು ವರ್ಷ ಹೋರಾಟ ಅವ್ರು ಮಾಡ್ಕೊತ ಬಂದಾರ. ಅವ್ರಿಗೆ ಆದಷ್ಟು ಜಯ ಸಿಗಲಿ. ಮೂವತ್ತು ದಿನ ಈಗ ಆಲ್ರೆಡಿ ಮಾತಾಡಿ ಗಡುವು ಕೊಟ್ಟರೆ ಮೂವತ್ತು ದಿನ ಒಳಗಡೆ ಏನಾದರೂ ಮಾಡ್ಲಿಕ್ಕಪ್ಪ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ಪಿ ಕೃಷ್ಣೇಗೌಡರ ಮೇರೆಗೆ ಮತ್ತು ಜಿಲ್ಲಾಧ್ಯಕ್ಷರ ಮೇರೆಗೆ ನಮ್ಮ ಪದಾಧಿಕಾರಿಗಳು ಸಂಘಟನೆ ಇವತ್ತ ನಿನ್ನೆ ಬಂದಿದ್ದಲ್ಲಿದು. ಶಾಸಕರು, ಎಮ್ ಎಲ್ ಎಗಳು, ಎಂ ಪಿಗಳು ಒಮ್ಮೆ ನಿಂದಿರ್ಬೋದು, ಸೋಲ್ಬೋದು, ಗೆಲ್ಲಿಬೋದು. ನಮ್ಮದು ಸದತ್ತ ಗೆಲುವ, ನಮ್ಮಿಂದ ಅವರು, ಅವರಿಂದ ನಾವಲ್ಲ ಅನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಾರದು.
ಇಲ್ಲಿ ಏನೇ ಆಗಿದ್ರು ವಿದ್ಯಾರ್ಥಿಗಳಿಗೆ, ರೈತರಿಗೆ ಏನು ಒಂದು ಮೋಸ ಆಗ್ಬಾರ್ದು. ಕೆಲಸ ಆದಷ್ಟು ಸ್ಪೀಡ್ ಅದು ಏನು ನಮ್ಮ ಜಿಲ್ಲಾಧ್ಯಕ್ಷರು ಇಷ್ಟು ದಿನ ಹೋರಾಟ ಮಾಡ್ಕೋತ ಬಂದಾರ, ತಮ್ಮದೇ ಆದಂಥ ಶ್ರಮ ಪದಾಧಿಕಾರಿಗಳನ್ನು ಒಳಗೊಂಡು ಈ ಹೋರಾಟಕ್ಕೆ ಒಂದು ಆದಷ್ಟು ದೌಡ ನಮ್ಮ ಬಿಜಾಪುರ ಜಿಲ್ಲೆಯ ಶಾಸಕರು, ಸಂಸದರು, ಸಚಿವರು ಒಂದು ಇದೊಂದು ನಮ್ಗೆ ಜಯ ಕೊಡ್ತಾರೆ ಅಂತೇಳಿ ಇವತ್ತ ಈ ಹೋರಾಟ ನಾವು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಾವು ಹಾಕೊಂಡಿದ್ದೇವೆ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಲ್ಲು ಎಸ್ ಹಡ್ಪಾಲ್, ಸಿಂದಗಿ ತಾಲೂಕ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ, ಸ್ವಾಭಿಮಾನ ಬಣದ ತಾಲೂಕು ಅಧ್ಯಕ್ಷ ಸರ್.
ಸರ್, ಈ ಮೊದಲು ನೀವು ಏನ್ರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗೆ ನೀವು ಏನ್ರ ಕೊಟ್ಟಿರೇನಿಲ್ಲ?
ಸಾಕಷ್ಟು ಸಲ ಕೊಟ್ಟಾರ ಸರ್. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆಗ್ಯದ ಸರ್.
ಇದೇ ಇದೇ ವಿಷಯಕ್ಕೋಸ್ಕರ ಮನವಿ ಕೊಟ್ರಿ, ಆದ್ರು ಕೂಡ ಸ್ಪಂದಿಸಿಲ್ಲ ಅವರು.
ಮನವಿ ಕೊಟ್ಟಾರ ಸರ್. ಸ್ಪಂದಿಸಿಲ್ಲ ಸರ್, ಸ್ಪಂದಿಸಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವ ಏನದಂದ್ರಿ, ಯಾವುದೇ ಕೆಲಸ ಮಾಡಿದ್ರು ಕಳಪೆ ಆಗ್ಬಾರ್ದು. ಇವತ್ತು ಬೀಜ ಗೊಬ್ಬರ ಆಗಿರ್ಬೋದು, ಅಲ್ಪಸಂಖ್ಯಾತರ ಬರಂತ ದುಡ್ಡ ನಿಗಮಕ ಭ್ರಷ್ಟ ಆಗ್ಬಾರ್ದು. ಇವೆಲ್ಲ ನೇತೃತ್ವದ ಹೋರಾಟ ಸಂಘಟನೆದ ಒಂದು ಗುರಿ ಸರ್. ಈ ಸಂಘಟನೆ ಯಾವಾಗ್ಲೂ ಇದೇ ತಲ್ಲ ಎಲ್ಲ ಸಂಘಟನೆದು ಒಂದು ಗುರಿ ಇರ್ತದೆ ಸರ್. ಇದು ಎಪ್ಪತ್ತೆಂಬತ್ತು ವರ್ಷದ ಹಿಂದಿನ ಇತಿಹಾಸದಲ್ಲಿ ತೆಗೆದು ನೋಡಿದ್ರು ಸಂಘಟನೆ ಒಂದು ಒಂದು ಹಂತಕ್ಕೆ ಬಂದಾಗ ಒಬ್ಬ ಅಧಿಕಾರಿನೂ ಬರ್ತಾನ, ಒಬ್ಬ ರಾಜಕಾರಣಿ ಬರ್ತಾನ ಅನ್ನೋದು ನಮಗೊಂದು ಸಂಘಟನೆದ ಶಕ್ತಿ ಸರ್.
ಸರ್, ಈಗ ಸರ್ ನೀವು ಸ್ಟ್ರೈಕ್ ಮಾಡೋದಿರಲ್ಲ, ಎಲ್ಲಿ ಪಿ ಡಿ ಜೆ ಸ್ಕೂಲ್ ರೋಡಿಂದ ಹೇಳತ್ತೀರ ಹೌದಿಲ್ಲ ರೀ?
ಹ್ಞೂ ಸರ್, ಹೌದು ಸರ್.
ಅದು ರೋಡ್ ಅಗಲೀಕರಣ ಆಗಬೇಕಂತ ವಿಚಾರ ಇತ್ತು ಅಥವಾ ಏನು ಫ್ಲೈಓವರ್ ಆಗಬೇಕಂತ ಇತ್ತು?
ಸರ ಎರಡು ಥರ ಆಗ್ಬೇಕು, ಜನರಿಗೆ ಅನುಕೂಲ ಆಗಂಗೆ ಮಾಡ್ಬೇಕು. ಮುಂದ ಮಕ್ಕಳಿಗೆ ಶಾಲೆಗೆ ಹೋಗು ಸಣ್ಣ ಪುಟ್ಟ ಹೋಗ್ತಿರ್ತಾವ, ಅವಕ್ಕೇನು ಗಾಡಿ ವಾಹನಗಳಲ್ಲಿ ಅವಕ್ಕೇನು ಆಲಾರಂತ ಪರಿಸ್ಥಿತಿ ಒಳಗೆ ನಮ್ಮ ಮಾಡಿಕೊಡ್ಬೇಕು sir.
Okay, thank you.
ಜನ ನಮ್ಮ ನಗರದ ಗೇಟದ್ದು ಏನದಲ್ಲ, ಅದು ಫ್ಲೈಓವರ್ ಸಲೊಂದು ಹೋರಾಟ ನಡೀತಾ ಇದೆ. ಅದು ಓವರ್ ಬ್ರಿಡ್ಜ್ ಫ್ಲೈಓವರ್ ಆಗ್ಬೇಕು. ಕೆಳಗೆ ಅವ್ರು ಅಂಡರ್ಗ್ರೌಂಡ್ ಮಾಡ್ತಾ ಇದ್ದಾರೆ. ಎಷ್ಟೋ ಒಂದು ಕಿಲೋಮೀಟರ್ ತನಕ ಗಾಡಿ ನಿಲ್ತಾವ. ಸಾಕಷ್ಟೆಲ್ಲ ಮನವಿ ಕೊಟ್ಟೆವು, ಡಿ ಸಿ ಅವ್ರಿಗೆ ಕೊಟ್ಟೆವು, ಸಂಸದರಿಗೆ ಕೊಟ್ಟೆವು, ಏನೂ ಉಪಯೋಗ ಆಗಿಲ್ಲ.
ನೋಡೋಣ, ನಾಗೋಣ ನಾಗೋಣ.
ಆ ಎಷ್ಟೋ ಜನರಿಗೆ ತೊಂದರೆ ಆಗತ್ತದ. ಆ ಕಡೆ ಒಂದು ಕಿಲೋಮೀಟರ್, ಈ ಕಡೆ ಒಂದು ಕಿಲೋಮೀಟರ್ ಗಾಡಿ ನಿಲ್ತಾವ. ಈ ಥರ ಜನರಿಗೆ ಎಷ್ಟು ತೊಂದರೆ ಆಗ್ತದ ಅದು ವಿಚಾರ ಮಾಡಬೇಕು. ಜಿಲ್ಲಾಧಿಕಾರಿಗಳನ್ನು ಈಗಾಗಲೇ ಮನವಿ ಕೊಟ್ಟದ, ಸಂಸದರಿಗೆ ಕೊಟ್ಟದ, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ಟದ. ಆ ಈಗ ಜಿಲ್ಲಾ ಪರಿಷತ್ತದಿಂದ ಮತ್ತು ಈ ಕಡೆ ಮನಗುಳಿಸಿ ಸಿಕ್ಕಾಪಟ್ಟೆ ವೆಹಿಕಲ್ ನಿಂತ ಅದನ್ನು ಸಮಸ್ಯೆಗಳೇ ಪರಿಹಾರಕ್ಕೆ ನಾವು ಏನದ ಮನವಿ ಕೊಟ್ಟಿದ್ದೆವು.
ಶಾರ್ಟ್ ವಿಡಿಯೋ ಮಾಡು.
ಯಾರೂ ಏನು ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳು ಏನೂ ಗಮನ ಹರಿಸ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳ ಬಗೆಹರಿಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತದೆ. ನಾವೆಲ್ಲ ತೆರಿಗೆ ಕಟ್ತೇವೆ, ಸಾಕಷ್ಟು ಎಲ್ಲರೂ ತೆರಿಗೆ ಕಟ್ತೇವೆ. ತೆರಿಗೆ ಒಂದು ಇದು ಮಾಡಿದ್ರೆ ದಂಡಾಗಿ ತೆರಿಗೆ ತಗೋತಾರೆ. ಅವೆಲ್ಲ ಟ್ಯಾಕ್ಸ್ ಏನು ಮಾಡ್ತಾರೆ? ಇದು ಯಾಕೆ ಮಾಡ್ಲಿಕ್ಕೆ ತಯಾರಿಲ್ಲ? ಜಿಲ್ಲಾ ಎಲ್ಲ ಶಾಸಕರಲ್ಲಿ, ಜಿಲ್ಲಾ ಪ್ರತಿನಿಧಿಗಳಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮತ್ತು ಜಿಲ್ಲಾಧಿಕಾರಿಗಳು ಯಾಕೆ ಈ ಕಡೆ ಗಮನ ತಗೋದಿಲ್ಲ? ಇವೆಲ್ಲ ಮನವಿ ಕೊಟ್ಟರು ಯಾಕೆ ಇದು ಮಾಡಲಿಲ್ಲ ಅಂದ್ರೆ ನಾವೆಲ್ಲ ಈ ಸಮಸ್ಯೆಗಳಿಗೆ ಏನದಲ್ಲ ಒಂದು ಎಲ್ಲರೂ ಕೂಡಿ ನಮ್ಮ ಸಂಘದಿಂದ ಉಗ್ರ ಹೋರಾಟ ಮಾಡಿ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ತೀರ್ಮಾನ ಮಾಡ್ತೇವೆ. ಇದ್ರ ಬಗ್ಗೆ ಕ್ರಮ ತಗೊಂಡು ಈ ಎರಡು ಮೂರು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗಬೇಕು. ಇವು ಫ್ಲೈಓವರ್ ಬಗ್ಗೆ ಮ ವಜ್ರ ಹನುಮಾನ್ ನಗರ ಹಾಗೂ ಮನಗೊಳಿಸಿ ಇವೆಲ್ಲ ಸಾಕಷ್ಟು ಅದು ಜಿಲ್ಲಾಧ್ಯಕ್ಷರು ಮನವಿ ಕೊಟ್ಟಾರ, ಆದರೂ ಕ್ರಮ ತೊಗೊಂಡಿಲ್ಲ. ಎರಡು ಮೂರು ತಿಂಗಳಲ್ಲಿ ಕ್ರಮ ತೊಗೊಲಿಲ್ಲ, ಕೆಲಸ ಪ್ರಾರಂಭ ಆಗಲಿಲ್ಲ, ಕಾಮಗಾರಿ ಆಗಲಿಲ್ಲ ಅಂದ್ರೆ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
I T ಪಡಗನ್ನವ್ರು ಜಿಲ್ಲಾ ವಕ್ತಾರರು.
Sir start.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ. ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ನಮಗೆ ಒಂದು ಆದೇಶ ಮಾಡಿದ್ದಾರೆ. ನೀವು ಉತ್ತರ ಕರ್ನಾಟಕ ಭಾಗದ Vijayapura ಜಿಲ್ಲೆಯವರು, ಬಸವಣ್ಣನವರು ಹುಟ್ಟಿದ ನಾಡು, ಅಪ್ಪಾಜಿ ನಡೆದಾಡೋ ದೇವರ ಆದ ಅಪ್ಪಾಜಿಯವರು ಹುಟ್ಟಿದ ನಾಡು, ನಿಮ್ಮ ಜಿಲ್ಲೆಯಿಂದನೇ ಒಂದು ಪ್ರಾಮಾಣಿಕತೆ, ಒಂದು ಸತ್ಯದ ಆಡಳಿತ ಬರಬೇಕು ಅಂದರೆ ನಿಮ್ಮ ನಮ್ಮ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ಏನು Vijayapura ಐತೆ, ನಿಮ್ಮ Vijayapura ಜಿಲ್ಲೆಯಿಂದನೇ ನೀವು ಪ್ರಾರಂಭ ಮಾಡಿ ದಕ್ಷತೆ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕ ಆಡಳಿತ ಇಡೀ ಜನಪ್ರತಿನಿಧಿಗಳಲ್ಲಿ ಬರಬೇಕು, ಎಲ್ಲ ಅಧಿಕಾರಿ ವರ್ಗಗಳಲ್ಲಿ ಬರಬೇಕು. ಆ ಕೆಲಸ ನೀವು ಚಾಲು ಮಾಡ್ರಿ ಅಂತೇಳಿ ನಮ್ಗೆ ಎರಡು ಮೂರು ವರ್ಷದಿಂದ ನಮಗೆ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾವು ಒಂದು ಎಲ್ಲರೂ ಧೈರ್ಯದಿಂದ ನಿಸ್ವಾರ್ಥ ಸೇವೆ ಸಲ್ಲಿಸಲಕ್ಕೆ ನಾವು ಎಲ್ಲ ಪದಾಧಿಕಾರಿಗಳು, ಪಾಪ ನಮ್ಮ ಸಹೋದರಿಯರಂತೂ ನಮಗಿಂತನೂ ಶಕ್ತಿವಂತರಾಗಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ನಾವು ಈ ಒಂದು ಹತ್ತಿಪ್ಪತ್ತು ಮಂದಿ ಇರೋದು ಬೇರೆ, ಅವರು ಐದಾರು ಮಂದಿನ ಒಂದು ನೂರು ಜನ ಇರುವಷ್ಟು ಅವರಲ್ಲಿ ಒಂದು ಶಕ್ತಿ ತುಂಬಿ ಕೆಲಸ ಮಾಡ್ತಾ ಇದ್ವಿ ನಾವು ಮತ್ತು ಜಾಗೃತಿ ಮೂಡಿಸ್ತಾ ಇದ್ವಿ. ಪ್ರತಿಯೊಂದು ಗ್ರಾಮ ಘಟಕ ಮಾಡಿ ಗ್ರಾಮದೊಳಗೆ ಯುವಕರ ಪಡೆ, ಹಿರಿಯರ ಪಡೆ ಮತ್ತು ಮಹಿಳಾ ಒಂದು ಟೀಮ್ ಹಿಂಗೆ ರೆಡಿ ಮಾಡಿ ಎಲ್ಲರಲ್ಲಿ ಯಾವ ಟೈಪ್ ಇವರೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರ, ಯಾವ ಟೈಪ್ ಮೋಸ ಮಾಡ್ತಾ ಇದ್ದಾರ, ಯಾವ ಟೈಪ್ ಬಡ್ರು ಬಡ್ರಾಗಿ ಉಳಿಬೇಕು, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರ ಅಂತ ಹೊಲಸು ವ್ಯವಸ್ಥೆ ಹೋಗಿಸ್ಬೇಕಂದ್ರೆ ಅವರಿಗೆಲ್ಲ ನಾವು ಪ್ರಾಮಾಣಿಕವಾಗಿ ನಾವು ಜಾಗೃತಿ ಮೂಡಿಸ್ತಾ ಇದ್ವಿ. ಇವತ್ತು ಬಂದಿದ್ದಿಲ್ಲಿ ಬಿಜಾ ಇಲ್ಲಿ ಜಿಲ್ಲಾ ಆಡಳಿತದಲ್ಲಿ ಬ ಬಂದಿದ್ದ ಕಾರಣ ಏನಂದ್ರೆ ವಜ್ರ ಹನುಮಾನ ರೈಲ್ವೆ ಫ್ಲೈಓವರ್ ಆಗೋ ಸಲುವಾಗಿ. ಫ್ಲೈಓವರ್ ನೋಡ್ರಿ, ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕ ಇನ್ನೂ ತನಕ ನಾವು ಟ್ಯಾಕ್ಸ್ ಕಟ್ಟೋದ ಕಟ್ಟುದು. ಬೆಂಗಳೂರು ಅಂತ ಸಿಟಿ, ಹುಬ್ಬಳ್ಳಿ ಅಂತ ಸಿಟಿ, ತಮಗೆ ಆಮೇಲೆ ಎಲ್ಲಿ ಬೆಳಗಾವಿ ಅಂತ ಸಿಟಿ, ಎಂಥ ಜನಪ್ರತಿನಿಧಿಗಳು ಅಂದ್ರೆ ತಮ್ಮ ಊರ ಸುಧಾರಣೆ ಸಲುವಾಗಿ ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದಾರ. ಇಲ್ಲಿ ಜನಪ್ರತಿನಿಧಿಗಳು ಬರೀ ತಮ್ಮ ತಮ್ಮ ಮನೆ ತುಂಬಿಕೊಳ್ಳೋದು, ತಮ್ಮ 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 ತಮಗೆ ಆರಾಮ ಆಗ್ಬೇಕು ಹೊಟ್ಟೆ. ಬೇರೆ ಆ ಜನಪ್ರತಿನಿಧಿ ಬರೀ ಉಳಿದ ಎಲ್ಲ ಸಾರ್ವಜನಿಕರು ಒಂದು ಐದು ರೂಪಾಯಿ ಐದು ಕೆ ಜಿ ಹೋಗಿ ಹತ್ತು ಕೆ ಜಿ ಹತ್ತು ಕೆ ಜಿಗೆ ನಾವು ಅವಲಂಬನೆ ಆಗೋದು. ಆಮೇಲೆ ಆಸರೆ ಮನೆ ಅದು ಮೊಡಕ ಚಾಪ, ಒಂದು ಸುದ್ದಿಲ್ಲ. ಗುನ್ನಾಪುರ ಒಳಗೆ ನಾವು ನಾಲ್ಕೈದು ವರ್ಷ ಇತ್ತು ಗುನ್ನಾಪುರ, ಇಲ್ಲೇ ಗುನ್ನಾಪುರ ಒಳಗೆ ಈಗ ಅಲ್ಲಿ ಆಶ್ರಯ ಮನೆಗೆ ಒಂದು ಹಕ್ಕುಪತ್ರ ಕೊಡಂದ್ರೆ ಇನ್ನ ಇವ್ರಿಗೆ ಇವ್ರಿಗೆ ಒಂದು ಹಕ್ಕುಪತ್ರ ಕೊಡಕ್ಕೆ ಒಂದು ಯೋಗ್ಯತೆ ಇಲ್ಲ. ಬರೇ ದೊಡ್ಡ ದೊಡ್ಡ ಮಾತಾಡೋದು ಅಂಥ ಹೊಲಸು ವ್ಯವಸ್ಥೆ ನಮ್ಮಲ್ಲಿ ನಮ್ಮಲ್ಲಿ ಹೋಗ್ಬೇಕಾಗ್ಯದ. ನಾ ಅದಕ್ಕಾಗಿ ನಾವೆಲ್ಲ ನಾವೆಲ್ಲ ನಮ್ಮ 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 ಜಿಲ್ಲೆ ಎಲ್ಲ ಸಮುದಾಯದ ಸಾರ್ವಜನಿಕರನ್ನ ನಾವೆಲ್ಲ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಗ್ರಾಮ ಘಟಕ ಮಾಡ್ತಾ ಇದ್ದೀವಿ, ಹೋಬಳಿ ಘಟಕ ಮಾಡ್ತಾ ಇದ್ದೀವಿ, ಜಿಲ್ಲಾ ಘಟಕ ಮಾಡ್ತಾ ಇದ್ದೀವಿ, ನಾವು ಜಾಗೃತಿ ಮಾಡ್ತಾ ಇದ್ದೀವಿ. ಯಾರು ಐದು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟು ಸಾವಿರ ರೂಪಾಯಿ ಕೊಟ್ಟು ಏನು ಮತ ಹಾಕಿಸ್ತಾರಲ್ಲ ಅವ್ರು ಮುಂದಿನ ದಿನಮಾನದಾಗ ಇವ್ರು ಯಾರೂ ಇರೋದಿಲ್ಲ.
ಯಾರು ಪ್ರಾಮಾಣಿಕವಾಗಿ ಯಾರು ಕಾಯಕ ಮಾಡ್ತಾರೆ, ಯಾರು ಪ್ರಾಮಾಣಿಕವಾಗಿ ದೇಶದ ಸೇವೆ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಮತ ಹಾಕ್ಲಕ್ಕೆ ತಯಾರಾಕಾರ. ಆ ಕೆಲಸ ನಾವು ಮುಂದಿನ ದಿನಮಾನದಾಗ ನಾವು ಎಲ್ಲ ಸಂಘಟನೆಯವ್ರು ಕೂಡಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ತಾ ಇದ್ದೀವಿ. ಮತ್ತು ಇವ್ರಿಗೆ ಈ ಫ್ಲೈಓವರ್ ಆಗೋ ಸಲ ಮೂವತ್ತು ದಿವಸದ ನಾವು ಗಡುವು ಕೊಡ್ತಾ ಇದ್ದೀವಿ. ಇವತ್ತು ನಾವು ಮಾನ್ಯ ಶಾಸಕರಿಗೆ, ನಗರ ಶಾಸಕರಿಗೂ ನಾವು ಮನವಿ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ. ಆಮೇಲೆ ಮಾನ್ಯ ಸಂಸದರಿಗೂ ಲೆಟರ್ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿ ಮುಖಾಂತರ. ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾವು ಮನವಿ ಕೊಡ್ತಾ ಇದ್ದೀವಿ ಜಿಲ್ಲಾದ ಮುಖಾ ಮೂಲ ಮುಖಾಂತರ. ಮತ್ತು ಜಿಲ್ಲಾಧಿಕಾರಿಗಳಿಗೂ ಒಂದು ಮ- ಒಂದು ನಾವು ಮನವಿ ಕೊಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ನಾವು ಇಲ್ಲಿ ತನಕ ಎರಡು ಮೂರು ವರ್ಷ ಆತು ಆ ಫ್ಲೈಓವರ್ ಆಗ್ಬೇಕಂತೇಳಿ ನಾವು ಮನವಿ ಕೊಟ್ಕೋತ ಬಂದೀವಿ. ಅವ್ರು ಯಾರೂ ಕಣ್ಣು ತೆರೆದಿಲ್ಲ. ಇನ್ನು ನಾವು ಮೂವತ್ತು ದಿವಸ ಅವರಿಗೆ ಗಡುವು ಕೊಟ್ಟಿವಿ. ಮೂವತ್ತು ದಿವಸದೊಳಗೆ ಅವರೆಲ್ಲರೂ, ಎಲ್ಲ ಜನಪ್ರತಿನಿಧಿಗಳು, ಅದಕ್ಕೆ ಸಂಬಂಧ ಬರುವ ಅಧಿಕಾರ ವರ್ಗ ಎಲ್ಲರೂ ಕೂಡಿ ಅದಕ್ಕೊಂದು ದಿಟ್ಟ ಕ್ರಮ ತಗೊಂಡು ಒಂದು ಶಾಶ್ವತ ಪರಿಹಾರ ಹುಡುಕಾಡ್ರೆ ಸರಿ. ಶಾಶ್ವತ ಪರಿಹಾರ ಹುಡುಕಾಡದೆ ಇದ್ರೆ ಮೂವತ್ತು ದಿವಸ ದಾಟ್ತು ಅಂದ್ರೆ ನಮ್ಮ ಸಂಘಟನೆ ನೂರಾರು ಜನ ಸೇರಿ ಉಗ್ರ ಹೋರಾಟ ಕೈಗೊಳ್ತೀವಿ. ಮತ್ತು ಇವತ್ತು ಧರಣಿ ಸತ್ಯಾಗ್ರಹ ಹೂಡಕ್ಕೂ ನಾವು ತಯಾರಿದೀವಿ. ಶೆಡ್ ಹಾಕ್ತೀವಿ, ಹಲಿಗೆ ಬಾರಿಸ್ತೀವಿ, ಎಲ್ಲರದು ಚಿತ್ರನ ಬದಲಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಾಗ ಹೇಳ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ Vijayapura.
ಸರ್, ಈ ಮುಂಚೆ ನೀವು ಅರ್ಜಿ ಕೊಟ್ಟಿರಿ ಮಾಡಿರಿ ಅಂತ ಒಪ್ಕೋತೀನಿ ನಾನು ನಿಮ್ಗೆ. ಅದಕ್ಕೇನೋ ಸಿಕ್ಕಿಲ್ಲೇನ್ರಿ? ಯಾವ ಥರನೂ ಆಯ್ತು ಬೆಂಬಲ ಸಿಕ್ಕಿಲ್ಲ ನಿಮ್ಗೆ?
ಸರ, ಅವರು ಸಂಸದರು, ನಾವು ಲೆಟರ್ ಕೊಟ್ಟ ಕೂಡಲೇ ಸಂಸದರು ಯಪ್ಪ ಇವ್ರು ಬಿಡುದಿಲ್ಲ ರೀ ಸ್ವತಃ ಡಿ ಸಿ ಅವ್ರಿಗೆ ಫೋನ್ ಮಾಡಿದಾರ.
ಹಾಂ ರೀ.
ನಾವು ಎರಡು ಮೂರು ಸಲ ಅವ್ರಿಗೆ ಹೋಗಿ ನಾವು ಟೈಟ್ ಮಾಡಿದ್ದೀವಿ. ಸರ್, ಇವರಂತೂ ಬಿಡೋದಿಲ್ಲ, ನೀವು ಯಾವುದೇ ಕಾರಣಕ್ಕೆ ಬ್ಲೂ ಪ್ರಿಂಟ್, ಅಂದಾಜು ಪತ್ರಿಕೆ, ಆಮೇಲೆ ಏನು ಸಂಬಂಧ ಬರೋದು, ಏನು ಅದಕ್ಕೆ ಏನು ಎನ್ ಸಿ ಏನು ಬೇಕಾಗಿಲ್ಲ ಅದೆಲ್ಲ ನೀವು ಕಳಿಸ್ಕೊಡ್ರಿ, ಅರ್ಜೆಂಟ್ ನಾ ಅಪ್ರೂವ್ ಸಲಾಗಿ ಕಳಿಸ್ತೀನಿ ಅಂತ ಹೇಳಿ ನಮಗೆ ಲೆಟರ್ ಕೊಟ್ಟಿದ್ರು. ಅವರು ಲೆಟರ್ ಕಳಿಸಿ ನಮಗೊಂದು ಲೆಟರ್ ಕಳ್ಸ್ಯಾರ ಅವರು. ಆ ಲೆಟರ್ ತೊಗೊಂಡು ನಾವು ಇಲ್ಲಿ ಎರಡು ಮೂರು ಸಲ ಹೋದಿವು. ಏ ಮಾಡ್ತೀರಿ, ರೈಲ್ವೆ ಇಲಾಖೆ ಕಳಿಸಿರಿ, ಬರೀ ಅದೇ ಗೊಳ್ಳೆ ಹೇಳೋದು. ಇವ್ರು ಯಾವ ಟೈಪ್ ಜನ ಅದಾರಂದ್ರೆ ಬರೇ ಬರೇ ಅವ್ರಿಗೆ ಸಂಬಳ ಅಲ್ಲಿ ಸೆಡಕ್ಸರ್ ಅದಾರ. ಅಲ್ಲಿ ಅಲ್ಲಿ ಇವ್ರೇನು ನೌಕರ ಸಂಘದ ಒಂದು ಸೆಡಕ್ಸರ್ ಅದಾರ. ಈಗ ಮೊನ್ನೆ ಆರನೇ ವೇತನ ಆತ ತಿಳ್ಕೊರಿ, ಏಳನೇ ವೇತನ ಕೊಟ್ಟು ಒಂದು ಎರಡು ತಿಂಗಳಾಗಿಲ್ಲ, ಮತ್ತೆ ಎಂಟನೇ ವೇತನ ಬೇಕ್ರತ್ ಮತ್ತೆ ಹೋಗ್ಯಾನಲ್ಲ ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೊಡಾಕ. ಇಂಥ ಒಂದು ಅಯೋಗ್ಯರು ಎಲ್ಲರೂ ಸೇರಿ ನಮ್ಮ ತೆರಿಗೆ ದುಡ್ಡನ್ನ ಪೂರ ಲೂಟಿ ಹೊಡಿತಾ ಇದ್ದಾರ. ಕೆಲಸ ಕೇಳಬೇಡ, ಏನು ಕೇಳಬೇಡ, ತಿಂಗಳ ಅವ್ರ ಪಗಾರ ಬ- ಬರ್ಬೇಕು ಅವ್ರಿಗೆ. ಎಲ್ಲಾ ತರ ಮೂಲಭೂತ ಸೌಲಭ್ಯಗಳು ಒದಸ್ಕೊಂಡು ತಮ್ಮ ತಾವೇ. ಆಮೇಲೆ ಎ ಸಿ ಕಾರ ಅಡ್ಡಾಡ್ಲಕ್ ಏನ್ ಬೇಕಾದೆಲ್ಲ ಸಾರ್ವಜನಿಕರ ದುಡ್ಡೆಲ್ಲ ಹಾಳು ಮಾಡಿ ನಮ್ಮನ್ನೆಲ್ಲರನ್ನು ಬಿಕಾರಿಗತಿ ಇಟ್ಬಿಟ್ರ. ಅವ್ರು ತಮಗೆ ಹೆಂಗ್ ಬೇಕು ಹಂಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಾರ. ಅದು ಮುಂದಿನ ದಿನಮಾನದಲ್ಲಿ ಎಲ್ಲರಿಗೆ ಸಮಾನ ಹಕ್ಕು ಬೇಕು, ಸಮಾನವಾದಂಥ ಮೂಲಭೂತ ಸೌಲಭ್ಯ ಬೇಕು, ಸಮಾನ ನಾಗರಿಕ ಬೇಕು. ಸ- ಏನು ಅಧಿಕಾರ ವರ್ಗ ಆಟ ಶ್ರೀಮಂತರಾಗೋದು, ಜನಪ್ರತಿನಿಧಿಗಳು ಶ್ರೀಮಂತರಾಗೋದು, ಬಡವರೆಲ್ಲ ಬಡವರು ಉಳಿದು ತೆರಿಗೆ ಕಟ್ಟೋರೆಲ್ಲ ಬಡವರು ಉಳಿದು ಇಂಥ ಅಂತ ಈ ವ್ಯವಸ್ಥೆ ಸಂಪೂರ್ಣ ಹೋಗ್ಬೇಕಾಗ್ಯದ. ನಾವೆಲ್ಲರೂ ಜ- ಜನಪ್ರತಿನಿಧಿಗಳಿಗೆ ನಾವು ಅಧಿಕಾರ ವರ್ಗಕ್ಕೆ ತಕ್ಕ ಪಾಠ ಕಲಿಸ್ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗ್ಯದ. ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥದ್ದು ನಾವು ನಾವೆಲ್ಲರೂ ಅರಿಬೇಕಾಗ್ಯದ ಮೊದಲ. ಆ ಟೈಪ್ ಮಾಡ್ಕೊಂಡು ನಾವೆಲ್ಲ ಎಲ್ಲ ಗ್ರಾಮೀಣ ವಲಯಕ್ಕೂ ಎಲ್ಲ ಜಾಗೃತಿ ಮೂಡಿಸ್ತಾ ಇದ್ದೀವಿ ಸರ್ ನಾವು.
ಸರ್, ನಿಮ್ಗೆ ಇನ್ನೊಂದು ಹೇಳ್ಬೇಕಂತಂದ್ರೆ ಈ ಸದ ಪದೇ ಪದೇ ಆಗಿ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಮಾಡ್ತಾರೆ. ಒಂದು ವರ್ಷ ಆಗಿರಂಗಿಲ್ಲ, ಜಿಲ್ಲಾಧಿಕಾರಿಗಳು ವರ್ಗಾವಣೆ ಮಾಡ್ತಾರೆ. ನೀವು ಯಾವುದೇ ಒಂದು ಅರ್ಜಿ ಕೊಟ್ಟಾಕರ ಒಂದು ಅನುಮೋದನೆ ಆಗ್ಬೇಕು, ಮಿನಿಮಮ್ ಎರಡರಿಂದ ಎರಡೂವರೆ ಮೂರು ವರ್ಷ ಬೇಕು, ಹೌದಿಲ್ಲ ರೀ? ಹಾಂ, ಈ ಸತಿ ಟಿ ಭೂಬಾಲನವ್ರು ಬಂದರು, ಎರಡು ವರ್ಷದಾಗ ಹೋದರು. ಹಾಂ, ಈ ಸತಿ ಈಗ ಆನಂದ್ ಅವ್ರು ಬಂದಾರ. ಹಾಂ, ಈಗ ಅವ್ರು ಬಂದಾಗ ಕರೆಕ್ಟ್ ಅಂತಂದ್ರೆ ಇನ್ನು ಮತ್ತೆ ಹೊಸ ಅರ್ಜಿ ಕೊಡೋದು, ಹೊಸ ಮತ್ತೆ ಮೊದಲು ಹಿಡಿದು ತಳದಿಂದ ಅದು.
ನಾವೇನ್ ಹೇಳತ್ತೀವು, ನೀವು ನಾವು ಜಿಲ್ಲಾಧಿಕಾರಿಗಳೇ ಜಿಲ್ಲಾಧಿಕಾರಿ ಆಗಿರ್ಬೋದು, ನಾವು ಅಧಿಕಾರಿ ವರ್ಗ ಆಗಿರ್ಬೋದು, ಯಾ ಯಾ ಜನಪ್ರತಿನಿಧಿಗಳ ಗುಲಾಮರಾಗಿ ಕೆಲಸ ಮಾಡ್ತಕ್ಕದ್ದಲ್ಲ.
ಇಲ್ಲ, ಅವ್ರ ಫೈಲ್ ಎತ್ತಿ ಹಾಕೋದು ಮಾಡಿ ಅವ್ರ ಕೆಲಸ ಮಾಡ್ಬೇಕು.
ನೀವು ಸಾರ್ವಜನಿಕರು ವಲಯದೊಳಗೆ ಸಾರ್ವಜನಿಕರ ಸೇವೆ ಮಾಡ್ಲಕ್ಕೆ ಬಂದಿರೋದ್ರ ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೇ ನೀವು ಬದ್ಧವಾಗಿ ನಿಂದ್ರಿ. ಅವಾಗ ನಿಮಗೆ ಯಾರಾದ್ರೂ ನಿಮಗೆ ಅಡೆತಡೆ ಮಾಡಿದ್ರೆ ನಮ್ಮಂಥ ಸಂಘಟನೆಗಳಿಗೆ ಮಾಹಿತಿ ತಿಳಿಸ್ರಿ, ಅವ್ರಿಗೆ ನೀರು ಇಳಿಸಲಾರ್ದೆ ಬಿಡುದಿಲ್ಲ ನಾವು ಅಂತೇಳಿ ಈ ಸಂದರ್ಭದಾಗ ಹೇಳಕ್ಕೆ ನಾ ಇಷ್ಟಪಡ್ತೇನೆ.
ಸರ್, ಈಗ ಪದೇ ಪದೇ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಮಾಡೋದು ನಿಮಗೆ ಸರಿ ಅನ್ಸುತ್ತಾ ಸರ್ಕಾರದ ಈ ಕ್ರಮ ನಿಮಗೆ?
ಅದೇ ರೀ, ಈ ಭ್ರಷ್ಟ ವ್ಯವಸ್ಥೆ, ದುಷ್ಟ ವ್ಯವಸ್ಥೆ, ಅಧರ್ಮದ ಆಡಳಿತ ಹೋಗ್ಬೇಕು. Zero percent commission hundred percent ಕಾಮಗಾರಿ ಆಗ್ಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾವು ಲೆಟರ್ ಬರ್ದಿದ್ದೀವಿ, ಬರ್ದೀವಿ ನಾವು ಲೆಟರ್ ಬರ್ದೀವು. ಅಧಿಕಾರಿ ವರ್ಗಕ್ಕೆ ನಾವು ಜಿಲ್ಲಾಧಿಕಾರಿ ಬರ್ದೀವು. ದಕ್ಷತೆ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕ ಆಡಳಿತ ಬರಬೇಕು ನಮ್ಮ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಆಗ್ಬೇಕಂತೇಳಿ ನಾವಂತ ಲೆಟರ್ ಕಟ್ಟಿವು. ಅದಕ್ಕೆ ಇವರು ಎಂಬತ್ತು ಡಿಪಾರ್ಟ್ಮೆಂಟ್ ಲೆಟರ್ ಕಳಿಸಿದ್ದಾರೆ.
ಏ ಮಲ್ಲು ಬರ್ರಿ,
ಅವರು ಬರೀ ನಾವು ಲೆಟರ್ ಕೊಡೋದಷ್ಟೇ, ಕಾಗದ್ನ್ಯಾಗ ನಾವು ಭಾರಿ ಸಾಚಾದ ಅನ್ನೋದು. ಆಮೇಲೆ ಮತ್ತೆ ಅಲ್ಲಿ ಹೋಗಿ ಅವರು ಅಧರ್ಮದ ಆಡಳಿತಕ್ಕೆ ಇಳಿದು ಅದು ಮುಂದಿನ ದಿನಮಾನದಾಗ ಅದು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ನಾವು ದಿಟ್ಟ ಕ್ರಮ ನಾವು ನಾವು ನಮ್ಮ ನಾವು ಹೆಂಗೆ ನಮಗೂ ಹಕ್ಕಿದೆ, ನಮ್ಮ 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 ತೆರಿಗೆ ದುಡ್ಡು ಸರಿಯಾಗಿ ಮುಟ್ಟಬೇಕು ಎಲ್ಲರಿಗೂ ಅನ್ನುವಂಥದ್ದು ನಾವು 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 ಅದಕ್ಕೆ ಫೈಟ್ ಮಾಡ್ಲಕ್ಕೆ ನಾವು ತಯಾರಿದೀವಿ.
Okay, thank you sir.
ಜಿಲ್ಲಾಧಿಕಾರಿಗಳು Vijayapura ಮಾನ್ಯರೇ, ವಿಷಯ Vijayapura ನಗರ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟ್ ರಸ್ತೆಯ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ಗೆ ಮೇಲ್ಸೇತುವೆ ನಿರ್ಮಿಸಿ ದಿನಾಲೂ ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ಚಿತ್ರಹಿಂಸೆ ತಪ್ಪಿಸುವ ಕುರಿತು ಈಗಾಗಲೇ ನಾವು ಉಲ್ಲೇಖದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಮ್ಮ ಸ್ವಾಭಿಮಾನದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ, ಸಂಸದರಿಗೆ, ಆಮೇಲೆ ನಮ್ಮ ನಗರ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಸಚಿವರಿಗೂ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ ಸರ್. ಆಮೇಲೆ ಈಗ ಲೋಕಸಭಾ ಸದಸ್ಯರು ಕೂಡ ಜಿಲ್ಲಾಧಿಕಾರಿಗಳಿಗೆ ಎರಡು ಸಲ ಮನವಿ ಕೊಟ್ಟಿದ್ರು. ಮತ್ತು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳದಾಗ ಮತ್ತೊಂದು ಮನವಿ ಕೊಟ್ಟಿದ್ವಿ ಸರ್, ನಾವು ಎಷ್ಟೊತ್ತಿರು ಇದು ಫ್ಲೈಓವರ್ ಆಗಬೇಕು ಅಂತೇಳಿ. ಆಮೇಲೆ ಇವು ಆ ಲೆಟರ್ಗೆ ಸ್ಪಂದನೆ ಮಾಡಿ ಜಿಲ್ಲಾಧಿಕಾರಿಗಳು ಮಹಾನಗರ ಪಾಲಿಕೆಗೆ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವ್ರು ಲೆಟರ್ ಕೊಟ್ಟಿದ್ರು ಸರ್. ಅದೆಲ್ಲ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ, ನಿಮಗೆ ಕೊಡ್ತೀನಿ ಸರ್. ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ
ಸ್ವಲ್ಪ ಆಗಲ್ಲ ಸರ್, ಬರ್ರಿ.
ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕಗಳ ಪದಾಧಿಕಾರಿಗಳು ಸೇರಿಕೊಂಡು ಅನ್ಯಾಯ ಹಾಗೂ ಚಿತ್ರಹಿಂಸೆ ಆಗುತ್ತಿರುವ ಸಾರ್ವಜನಿಕರ ಪರವಾಗಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುವುದೆಂದರೆ, Vijayapura ನಗರ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟೆ ರಸ್ತೆಯ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಸಲುವಾಗಿ ವಿಶ್ವೇಶ್ವರಯ್ಯ ಸರ್ಕಲ್ದಿಂದ ರೈಲ್ವೆ ಕ್ರಾಸಿಂಗ್ಗೆ ಮೇಲ್ಸೇತುವೆ ಮಾಡಿಕೊಂಡು ಮತ್ತೆ ಕಾಲಂಗಳ ಮುಖಾಂತರ ಜುಮ್ನಾಳ ಕಡೆ ಹೋಗುವ ರಿಂಗ್ ರಸ್ತೆಗೆ ಕೂಡಿಸುವುದು. ಇದರಿಂದ ರೈಲ್ವೆ ಕ್ರಾಸಿಂಗ್ದಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ಚಿತ್ರಹಿಂಸೆ ತಪ್ಪಿಸಿದಂತೆ ಆಗುತ್ತದೆ.
ಒಂದು ವಾರದ ಹಿಂದೆ ಮಹಾನಗರ ಪಾಲಿಕೆ ಆಯುಕ್ತರಾದ ಶ್ರೀ ಮೆಕ್ಕಳಿಕೆಯವರು ಸದರಿ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಅಂಡರ್ ಪಾಸ್ ರಸ್ತೆ ಮಾಡಲು ತೀರ್ಮಾನಿಸಿದ್ದಾರೆ ಎಂದು ಹೇಳಿದ್ದಾರೆ. ಆದರೆ ಅದು ಅವೈಜ್ಞಾನಿಕವಾಗಿ ಕೂಡಿದ್ದು, ಫ್ಲೈಓವರ್ ಬ್ರಿಡ್ಜ್ ಮಾಡಿ ಜುನ್ನಾಳ್ ರೋಡ್ ರಿಂಗ್ ರಸ್ತೆಯಿಂದ ರೈಲ್ವೆ ಕ್ರಾಸಿಂಗ್ ಮಾಡಿಕೊಂಡು ವಿಶ್ವೇಶ್ವರ ಸರ್ಕಲ್ ಹತ್ತಿರ ಇಳಿಸಬೇಕು. ಇದರಿಂದ ಹುಬ್ಬಳ್ಳಿ ಬಾಗಲಕೋಟದಿಂದ ರಿಂಗ್ ರಸ್ತೆಯಿಂದ ಹೊರಗಡೆ ಇರುವ ಸಾರ್ವಜನಿಕರಿಗೂ ಕೂಡ ಬಹಳ ಅನುಕೂಲವಾಗುತ್ತಿದೆ ವಾಗುತ್ತದೆ. ಇನ್ನು ಹತ್ತು ವರ್ಷದ ನಂತರ Vijayapura ಶಹರವು ಬಹಳ ಟ್ರಾಫಿಕ್ ಆಗುವುದರಿಂದ ಬಾಗಲಕೋಟ್ ರಸ್ತೆಯಿಂದ ಕೇಂದ್ರ ಬಸ್ ನಿಲ್ದಾಣ, ಗಾಂಧಿ ಚೌಕ್ ಮುಖಾಂತರ ಆಶ್ರಮ ರಸ್ತೆವರೆಗೆ ಹಾಗೂ ಸಿಂದಗಿ ರಸ್ತೆ ಹೆದ್ದಾರಿಯಿಂದ ಗೋಲ್ ಗುಂಬಜ್ ಗೋಲ್ ಗುಂಬಜ್ ಗಾಂಧಿ ಚೌಕ್, ಶಿವಾಜಿ ಸರ್ಕಲ್, ಜೋರಾಪುರ ಪೇಟ್, ಆಮೇಲೆ ಗೋದಾವರಿ ಹೋಟೆಲ್ ಮಾರ್ಗವಾಗಿ ತೊರವಿ ರಿಂಗ್ ರಸ್ತೆವರೆಗೆ ಫ್ಲೈಓವರ್ ಮಾಡಬೇಕಾಗುತ್ತದೆ. ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ಗೆ ಫ್ಲೈಓವರ್ ಮೇಲ್ಸೇತುವೆ ಮಾಡುವುದರಿಂದ ಸುತ್ತಮುತ್ತಲ ಇದ್ದ ಬಡಾವಣೆಯ ನಾಗರಿಕರಿಗೆ ತೊಂದರೆ ಆಗುತ್ತಿದ್ದರೆ ಸಂತೋಷ್ ಮಾತಾ ಗುಡಿಯಿಂದ ಸಾಯಿ ಪಾರ್ಕ್ ಮಾರ್ಗವಾಗಿ ಅಂಡರ್ ಗ್ರೌಂಡ್ ರಸ್ತೆ ಮಾಡಬೇಕು. ಆದರೆ ನಮ್ಮ ಸಂಘಟನೆ ಮತ್ತು ಪ್ರಜ್ಞಾವಂತ ನಾಗರಿಕರು Vajra Hanuman railway crossing underpass ಮಾಡಲು ಅವಕಾಶ ನೀಡುವುದಿಲ್ಲ. ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಎಲ್ಲ ಉನ್ನತ ಅಧಿಕಾರಿ ವರ್ಗ, ಇಂಜಿನಿಯರ್ಸ್ ಕೂಲಂಕುಷವಾಗಿ ದೂರದೃಷ್ಟಿಯಿಂದ ಪರಿಶೀಲನೆಗೊಳಪಡಿಸಿ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಲು ವಿನಂತಿಸುತ್ತೇವೆ. ಉಗ್ರ ಹೋರಾಟಕ್ಕೆ ಹಾಗೂ ಧರಣಿ ಸತ್ಯ ಸತ್ಯಾಗ್ರಹಕ್ಕೆ ಆಸ್ಪದ ನೀಡದೆ ತಮ್ಮೆಲ್ಲರಿಗೂ ಮೂವತ್ತು ದಿನದ ಗಡುವು ನೀಡುತ್ತೇವೆ. ಗೌರವಾನ್ವಿತರಾದ ತಾವೆಲ್ಲರೂ ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯ ಮತ್ತು ಚಿತ್ರಹಿಂಸೆ ತಪ್ಪಿಸಲು ತಕ್ಷಣ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಇನ್ನೊಮ್ಮೆ ಎಲ್ಲರಿಗೂ ಕಳಕಳಿಯ ಮನವಿ. ಧನ್ಯವಾದಗಳು. ಗಳೊಂದಿಗೆ ನಾನು ಅಧ್ಯಕ್ಷ
ಆ ಕಡೆ ನೋಡೋ ಬನ್ನಿ.
ಬರ್ರಿ ಬರ್ರಿ ಸ್ವಲ್ಪ ಸೈಡ್ ಸರ್.
ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಸ್ವಲ್ಪ ಸರ್, ಸರ್, ಸ್ವಲ್ಪ ಸರ್, ಸ್ವಲ್ಪ ಸರ್.
ಸ್ವಲ್ಪ ನೀವಂತ ಸರ್, ನೀವು ಸರ್ ಸೈಡ್ ಬರ್ರಿ ಸರ್, ಬರ್ರಿ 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 ಅಧ್ಯಕ್ಷರ.
ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ,
ಅಶ್ವಿನಿ ಮೇಡಮ್ ಬಾಯ್ ಬರ್ರಿ.
ಎಲ್ಲರೂ.
Okay sir.
Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
Okay okay.